ಸಾಲ್ವನ್ನು ಮಾಡಿದ್ದೀನಿ. ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಖಂಡಿತವಾಗಿ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತದೆ. ಪ್ರಶ್ನೆಗಳು ಹೇಗೆ ಬರ್ತಾ ಇದ್ದಾವಂತೆ ನೋಡಿ. ಆಮೇಲೆ ಗುರಿ ಒಂದು ನೂರು ಅಂತ ನಾಲ್ಕು ವಿಡಿಯೋಗಳನ್ನು ಮಾಡಿದ್ದೀನಿ. ನೂರಕ್ಕೆ ನೂರು ಅಂಕಗಳನ್ನು ಪಡಿಬೇಕಾದ್ರೆ ಏನೇನು ಓದಬೇಕು ಅಂತ ವಿಡಿಯೋ ಇದೆ. ಸೊ ಲಾಸ್ಟ್ ನಿಮ್ಮ ಲಾಸ್ಟ್ ಇಯರ್ ಟಾಪರ್ ಆಗಿರ್ತಕ್ಕಂಥ ಪೇಪರನ್ನು ಸಹಿತ ನಾನು ವಿಡಿಯೋವನ್ನು ಮಾಡಿದ್ದೀನಿ. ಅವೆಲ್ಲ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ. ದಯಮಾಡಿ ವಿಡಿಯೋಗಳನ್ನು ನೋಡಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಇದೆ. ಇಲ್ಲಿ ಆನ್ಸರ್ ಇಲ್ಲ, only for the question paper. ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ very very important question papers. Okay, ಇದಕ್ಕೆ ಹೆಚ್ಚು ಲೈಕ್ ಶೇರ್ ಮಾಡಿದರೆ ಐದುನೂರು ಲೈಕ್ ಮಾಡಿ. ಸೊ ಇನ್ನೊಂದು ಕ್ವಶನ್ ಪೇಪರನ್ನು ಲಾಸ್ಟಾಗಿ ಹಾಕಿ ಎಸ್ ನಿಮಗೆ ಸೆಂಡಪ್ಪನ್ನು ಮಾಡಿಬಿಡುವ ಇಲ್ಲೇ ವಿಡಿಯೋದಲ್ಲಿ. ಪ್ರಶ್ನೆ ಒಂದು, ಬಹು ಆಯ್ಕೆಗಳಲ್ಲಿ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯವಾದ ವಾಕ್ಯವಾಗಿದ್ದರೆ ಅಂಥ ವಾಕ್ಯವನ್ನು ಏನಂತ ಕರಿತೀವಿ? ತದ್ದಿತಾಂತ ಅವ್ಯಯಕ್ಕೆ ಉದಾಹರಣೆಯಾದ ಪದವಿದು. ಅಜಂತ ಪದ ಯಾವ ಸಂಧಿಗೆ ಉದಾಹರಣೆ? ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಯಾವ ವಾಕ್ಯ? ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಏನು? ಬರೇ ಪದದ ನಿಧಿ ನಿಷೇಧಾರ್ಥಕ ರೂಪ ಏನು? ಸಂಬಂಧೀಕರಣದಲ್ಲಿ ನೋಡಲಿಕ್ಕೆ ಕೃದಂತಾವ್ಯಯ, ನಿನಗಾಗಿ ಡ್ಯಾಶ್, ನಟ್ಟ ನಡುವೆ ದ್ವಿರುಕ್ತಿ, ಹಾಲ್ಜೇನು ಡ್ಯಾಶ್, ನೇಯ್ದ ವಸ್ತ್ರ ಗಮಕ ಸಮಾಸ, ದಿನಪಸುತ ಡ್ಯಾಶ್, I ಅಜ್ಜ ಆರ್ಯ ಪ್ರಸಾದ ಡ್ಯಾಶ್ ಅಂತ ಇದೆ. ವ್ಯಾಕರಣದಲ್ಲಿ ಇವೇ ಪ್ರಶ್ನೆಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ನಾನು ವ್ಯಾಕರಣದ ಎರಡು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ. ಹತ್ತಕ್ಕೆ ಹತ್ತು ಯಾವ್ದು ಬೇಕಾದ ಪ್ರಶ್ನೆನೂ ಕೂಡ ಬರ್ತದೆ, ಚೆಕ್ ಮಾಡಿ, ವಿಡಿಯೋಗಳಲ್ಲಿದೆ. ವ್ಯಾಕರಣ ಇಷ್ಟೇ ಓದಿ ಅಂತ ಇದೆ ನೋಡಿ. ಇನ್ನು ಒಂದು ವಾಕ್ಯದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು. ಶಬರಿ ಹೂ ಹಣ್ಣುಗಳನ್ನು ಯಾರಿಗಾಗಿ ಸಂಗ್ರಹಿಸುತ್ತಿದ್ದಳು? ಲಕ್ಷ್ಮಣನನ್ನ ಸೌಮಿತ್ರಿ ಎಂದು ಕರೆಯಲು ಕಾರಣವೇನು? ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ದರ್ಬೆಯ ಚಿಗುರು ಯಾವ ಗುಣವನ್ನ ಒರೆಸಿಬಿಡುತ್ತದೆ? ನಾರನಪ್ಪನಿಗೆ ಕುಮಾರವ್ಯಾಸ ಎಂಬ ಹೆಸರು ಏಕೆ ಬಂತು? ರಾಮನ ಯಜ್ಞದ ಕುದುರೆ ಎಲ್ಲಿಗೆ ನುಗ್ಗಿ ಬಂದಿತು? ವಿಜಯಶ್ರೀ ಸಬರದ ಕವಿತೆಯಲ್ಲಿ ವಸಂತ ಮುಖ ಯಾರಿಗೆ ತೋರಲಿಲ್ಲ? ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ರಾಮನು ಲಕ್ಷ್ಮಣನನ್ನ ಹೇಗೆ ಸಂತೈಸಿದನು? ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದ ಮಾರ್ಪಾಡುಗಳು ಯಾವುವು? ವಿಶ್ವೇಶ್ವರಯ್ಯ ಅವರು ಸ್ಥಾಪಿಸಿದ ಯಾವುದಾದರೂ ನಾಲ್ಕು ಕೈಗಾರಿಕೆಗಳನ್ನು ಹೆಸರಿಸಿರಿ. ಸಂಪತ್ತು ಯಾರನ್ನ ಆಶ್ರಯಿಸುತ್ತದೆ? ತುಂಬಿದ ಮನೆಯಲ್ಲಿ ದ್ರುಪದನು ದ್ರೋಣನಿಗೆ ಹೇಗೆ ಅವಮಾನ ಮಾಡಿದನು? ದ್ರುಪದನ ಮಾತಿಗೆ ದ್ರೋಣನ ಪ್ರತ್ಯುತ್ತರ ಏನು? ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಭಗತ್ ಸಿಂಗ್ ತನ್ನ ಸಹೋದರರಿಗೆ ಮಣ್ಣು ಯಾವುದರ ಪ್ರತೀಕ ಎಂದು ತೋರಿಸಿದ ಸಂದರ್ಭವನ್ನು ತಿಳಿಸಿ. ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಕಡೆ ಪ್ರಶ್ನೆ ಎರಡಂಕಗಳಲ್ಲಿ ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು?
ಎಸ್ ಕವಿ ಸಾಹಿತಿಗಳ ಪರಿಚಯದಲ್ಲಿ ವಿಕೃ ಗೋಕಾಕ್, ಲಕ್ಷ್ಮೀಶ. ಇನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿದಲ್ಲಿ ಕೊರಳ ಸೇಲೆ ಹಿಗ್ಗಿದವು ದೃಗ್ಜಲ ಉರವನಿಸಿಕಡು ನೊಂದನ ಕಟ ಕುರಪತಿಗೆ ಕೇಡಾದುದೆಂದು ತನ ಮನದೊಳಗೆ ಅಂತ ಇದೆ. ಮೂರು ಸಾಲಿದಾವೆ. ಮೊದಲ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆ ಬಂದರೆ ಅದು ಬಾಮಿನಿ ಷಟ್ಪದಿ ಆಗಿರ್ತದೆ. ಇಪ್ಪತ್ತು ಬಂದರೆ ವಾರ್ಧಕ ಷಟ್ಪದಿ ಇರ್ತದೆ. ಅಲಂಕಾರ ನೋಡಿ, ಒಳಗಿನ ಮಂದಿ ಗುಂಡು ಹೊಡೆದರೂ ಮುಂಗಾರಿ ಸಿಡಿಲ ಸಿಡಿದಾಂಗ ಅಂತ ಇದೆ. ಇನ್ನು ಗಾದೆ ಮಾತುಗಳು, ಮಾತೆ ಮುತ್ತು ಮಾತೆ ಮೃತ್ಯು, ಬೆಕ್ಕಿಗೆ ಚಲ್ಲಾಟ ಇಲಿಗೆ ಪ್ರಾಣ ಸಂಕಟ. ಸಂದರ್ಭಗಳು, ನಿನ್ನ ಮಗುವಿನ ನಿನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ ಅದನ್ನು ನೋಡಿ, ದುಡ್ಡು ದುರಭಿಮಾನದ ತವರು, ನಮ್ಮ ನಾಳುವ ಮೊಳರೆ ಎಂದು ವಿಸ್ಮಯಂಬಟ್ಟು, ಅಗಸಿಗೆ ಬಂದು ಹೆಬಲಕ್ ಸಾಬ ಹೆಳತಾನ ಬುದ್ಧಿ ಮಾತ, ವೀರರೈವರ ನೋಯಿಸೇನು ರಾಜೀವ ಸಖನಾನೆ, ಪಾಂಡವರೊಳರಿದು ಛಲಮನೆ ಮೆರವೆಂ ಅಂತಕ್ಕಂಥದ್ದು ಒಂದು ಆರು ಸಾಲುಗಳನ್ನು ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಏನು ಮಾಡಿದ್ದೀನಿ ಕೊಟ್ಟಿದ್ದೀನಿ. ಪದ್ಯದ ಸಾಲುಗಳು ಕಲುಷಿತವಾದಿಯಿಂದ ಹಿಡಿದು ಮುಟ್ಟೋಣ ಮತಗಳೆಲ್ಲವೂ ಹಿಡಿದ ಬಿತ್ತೋನವರೆಗೆ ಇದು ಸ್ವಲ್ಪ ಪದ್ಯ ನೋಡ್ಕೊಂಡು ಹೋಗಿ. ಇನ್ನು ಎಸ್ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಸಾಲುಗಳನ್ನು ಸಾರಾಂಶವನ್ನು ಮೌಲ್ಯಾಧಾರಿಸಿದ ಸಾರಾಂಶ ಬರಿಬೇಕಿತ್ತು. ಸಾಲುಗಳಿತ್ತು. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇನ್ನು ವೃಕ್ಷ ಸಾಕ್ಷ್ಯದಲ್ಲಿ ಆಲ್ರೆಡಿ ನಿಮ್ಮ ಪ್ರೀಪ್ರೇಟರಿಗೆ ಎಕ್ಸಾಮ್ ಬಂದಿತ್ತು ಕ್ವಶನ್ಸ್ಗಳು. ವೃಕ್ಷ ಸಾಕ್ಷಿ ಪಾಠದಲ್ಲಿ ಯಾರ ಪಾತ್ರವನ್ನು ಮೆಚ್ತೀರಿ, ಏಕೆ? ದುಷ್ಟ ಬುದ್ಧಿಯ ತಂತ್ರವನ್ನು ಅವನಿಗೆ ತಿರುಗುಬಾಣವಾದ ಬಗೆ ಹೇಗೆ? ಪದ್ಯದಲ್ಲಿ ಕವಿ ಕುವೆಂಪುರವರ ಹಸುರಿನ ವ್ಯಾಪಕತೆ ಎಲ್ಲೆಲ್ಲಿ ಕಂಡಿದ್ದಾರೆ? ಅಥವಾ ಹಸುರು ಪದ್ಯ ಕವಿ ಕುವೆಂಪುರವರ ಪ್ರಕೃತಿಯ ತನ್ಮಯತೆಗೆ ಸಾಕ್ಷಿಯಾಗಿದೆ, ನಿಮ್ಮ ಮಾತುಗಳಲ್ಲಿ ವಿವರಿಸಿರಿ. ಇನ್ನು ಪತ್ರಗಳಲ್ಲಿ ನೋಡಿ, ಎರಡು ಪ್ರಕಾರದ ಪತ್ರ ಬರ್ತದೆ. ಒಂದು ಕಚೇರಿ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ. ಆಲ್ರೆಡಿ ಮೇಲೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಅದನ್ನೇ ಹಾಕಿ ಬರಿಬೇಕು. ಈ ನಲವತ್ನಾಲ್ಕರಲ್ಲಿ ಕೊಟ್ಟಿದ್ದಾರೆ ಸಮರ್ಥ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ವಿಜಯಪುರ ಅಂತ ನೀವು ತಿಳ್ಕೋಬೇಕು. ಯಾರಿಗೆ ಪತ್ರ ಬರಿಬೇಕು? ಎಸ್ ಸಂಪಾದಕರು ವಿಜಯ ಪತ್ ವಿಜಯ ಕರ್ನಾಟಕ ದಿನಪತ್ರಿಕೆ. ಏನನ್ನ? ಅಂತರ್ಶಾಲಾ ವಿಜ್ಞಾನ ವಸ್ತು ಪ್ರದರ್ಶನದ ಕಾರ್ಯಕ್ರಮ ವರದಿ ಪ್ರಕಟಿಸುವಂತೆ ಅಂತ ಬರೆದ್ರೆ ಸೊ ಇದು ಕಚೇರಿ ಪತ್ರ ಟೈಪ್ ಬರ್ತದ. ಇನ್ನ ತಾಯಿಗೆ ಪತ್ರ ಬರಿಬೇಕು. ನೀವು ಹರ್ಷಿತ, ಸರ್ಕಾರಿ ಪ್ರೌಢಶಾಲೆ ಬನಶಂಕರಿ ಅಂತ ತಿಳಿದು ಸೊ ನಿಮ್ಮ ತಾಯಿ ಮಂಗಳೂರಿನಲ್ಲಿ ವಾಸವಾಗಿದ್ದಾರೆ ಅಂತ ಭಾವಿಸಿ ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿಯನ್ನು ತಾವು ಬರಿಬೇಕಿತ್ತು. ಲಾಸ್ಟ್ ನಿಬಂಧಗಳಲ್ಲಿ ಹದಿನೈದು ಸಾಲುಗಳಿಗೆ ಮೀರದಂತೆ ಪ್ರಬಂಧ ಇತ್ತು. ಅತಿವೃಷ್ಟಿ ಮತ್ತು ಅನಾವೃಷ್ಟಿಗಳಿಂದ ಆಗೋ ದುಷ್ಪರಿಣಾಮಗಳು ಮತ್ತು ಗ್ರಾಮ ಸ್ವರಾಜ್ಯ ಅಂತ ಇದೆ. ಮೋಸ್ಟ್ ಇಂಪಾರ್ಟೆಂಟ್, ಇವೆರಡನ್ನು ಕೂಡ ತಾವು ಚೆನ್ನಾಗಿ ನೋಡ್ಕೊಡ್ರಿ.
ಸೊ ವಿಶೇಷವಾಗಿ ತಾವು ಓದಲಿಕ್ಕೆ ಒಂದು ನಾನು ಟ್ರಿಕ್ಸ್ ಹೇಳ್ತೀನಿ. ಏನಂದರೆ ಮಾಡೆಲ್ ಕ್ವಶನ್ ಪೇಪರೇ ಮತ್ತು ಪ್ರಿಪ್ರೇಟ್ರಿ ಕ್ವಶನ್ ಪೇಪರ್ ನೆನಪಿಟ್ಕೊಡ್ರಿ. ಏನು ಮಾಡೆಲ್ ಕ್ವಶನ್ ಪೇಪರು ಮತ್ತು ಸ್ಟೇಟ್ ಲೆವೆಲ್ ಪ್ರಿಪ್ರೇಟ್ರಿ ಇಲ್ಲಿರ್ತಕ್ಕಂಥ ಕ್ವಶನ್ಸ್ ಬಿಟ್ಟು ಓದಿ. ಸೊ ನಿಮಗೆ ಖಂಡಿತವಾಗಿ ಎಸ್ ಸ್ವಲ್ಪ ಕೆಲಸ ಆರಾಮಾಗ್ತದೆ, ಕೂಲ್ ಆಗ್ತದೆ. ಯಾಕಂದ್ರೆ ಆ ಕ್ವಶನ್ಸ್ಗಳು ಇಲ್ಲಿ ಬರೋದಿಲ್ಲ, ಬಂದರೆ ಕೆಲವೊಂದಿಷ್ಟು ರಿಪೀಟ್ ಆಗ್ತವೆ, ಬಟ್ ಎಲ್ಲನೂ ರಿಪೀಟ್ ಮಾಡೋದಿಲ್ಲ. ಸೊ ನಿಮಗೆ ಬೆಸ್ಟ್ ನಾನು ಹೇಳಿರ್ತಕ್ಕಂಥ ಟ್ರಿಕ್ಸ್ ಏನಪ್ಪ ಅಂದರೆ model question paper, state level preparatory question paper ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಬಿಟ್ಟು ಬೇರೆ ಪ್ರಶ್ನೆಗಳನ್ನು ಓದ್ಕೊಡ್ರಿ. ಸಮಯನೂ ಕಡಿಮೆ ಆಗ್ತದೆ, ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಈ ಟ್ರಿಕ್ಸ್ ನಾನು ನಿಮಗೆ ಹೇಳಿದೆ ಅಂತ ಹೇಳ್ತಾ, ಸೊ ಖಂಡಿತವಾಗಿ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ತಾವೆಲ್ಲರೂ ಕೂಡ ನನ್ನ ವಿಡಿಯೋಗಳನ್ನು ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡಬೇಕು. ಐದು ನೂರು ಲೈಕ್ಗಳನ್ನು ಗುರಿಗಳನ್ನು ಕೊಟ್ಟಿದ್ದೀನಿ. ಫೈವ್ ಹಂಡ್ರೆಡ್ ಲೈಕ್ ಟಾರ್ಗೆಟ್ ಇದ್ದರೆ ಇನ್ನೊಂದು ಕ್ವಶನ್ ಪೇಪರ್ ಇದೆ ಇಂಪಾರ್ಟೆಂಟ್, ಅದನ್ನು ಕೂಡ ನಿಮಗೆ ಕೊಡ್ತೀನಿ. ಸೊ ದಯಮಾಡಿ ನನ್ನ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ. ತಾವೆಲ್ಲರೂ ಕೂಡ ಅವುಗಳಿಗೆ ಬಂದು ಜಾಯ್ನ್ ಆಗಿ. ಮತ್ತು ನಿಮ್ಮ ಎಷ್ಟು ಲೈಕು, ನಿಮ್ಮ ಎಷ್ಟು ಸಬ್ಸ್ಕ್ರಿಪ್ಷನ್, ನಿಮ್ಮ ಎಷ್ಟು ಸಪೋರ್ಟ್ ಇದೆಯಲ್ಲ ಅದರ ಮೇಲೆ ನನಗೆ ಏನಾಗ್ತದಪ್ಪ ಅಂದ್ರೆ ಇನ್ನೂ ಬಹಳ ಬಹಳ ವಿಡಿಯೋಗಳು ಮಾಡಬೇಕು ಅಂತಕ್ಕಂಥದ್ದು ಖುಷಿ ಬರ್ತದ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ ನಿಮ್ಮ ಎಕ್ಸಾಮ್ಗೆ ಇನ್ನೊಂದು ವಿಡಿಯೋ.